ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಿಶೇಷವಾಗಿ ಜ್ಞಾನದ ಪ್ರಾಪ್ತಿಗೋಸ್ಕರವಾಗಿ, ನಮ್ಮಲ್ಲಿರುವಂತಹ ಅಜ್ಞಾನ ನಾಶಕ್ಕೋಸ್ಕರವಾಗಿ ದೇವರ ಮುಂದೆ, ಗುರುಗಳ ಮುಂದೆ ದೀಪವನ್ನು ಹಚ್ಚುತ್ತೇವೆ. ಹಚ್ಚುವಂತಹ ದೀಪವನ್ನು ಹೇಗೆ ಹಚ್ಚಬೇಕು ಎನ್ನುವುದನ್ನು ತಿಳಿಯೋಣ. ಆಯುಷಃ ಪ್ರಾನ್ಮುಖೋ ದೀಪೋ ಧನದಸ್ಯಾತ್ ಉದನ್ಮುಖಃ ಪ್ರತ್ಯನ್ಮುಖೋ ದುಃಖದೋಸೌ ಹಾನಿದೋ ದಕ್ಷಿಣೋ ಮುಖಃ. ದೀಪವನ್ನು ಹಚ್ಚಿದಾಗ ಅದರ ಬತ್ತಿಯನ್ನು, ಆ ದೀಪ ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ಇರಬೇಕು. ಪೂರ್ವಕ್ಕೆ ಇದ್ದರೆ ಆಯುಷ್ಯ ಪ್ರಾಪ್ತಿಯಾಗುತ್ತದೆ, ಉತ್ತರಕ್ಕೆ ಇದ್ದರೆ ಸಂಪತ್ತು ಪ್ರಾಪ್ತಿಯಾಗ್ತದೆ. ಆದರೆ ಪಶ್ಚಿಮಕ್ಕಾಗಲಿ ಉತ್ತರಕ್ಕಾಗಲಿ ಹಚ್ಚಬಾರದು. ಪಶ್ಚಿಮಕ್ಕೆ ಹಚ್ಚಿಟ್ಟರೆ ದುಃಖದಹ, ದುಃಖ ಪ್ರಾಪ್ತಿಯಾಗುತ್ತೆ. ಮತ್ತು ದಕ್ಷಿಣಕ್ಕೆ ಇಟ್ಟರೆ ಹಾನಿದಹ, ಅನೇಕ ರೀತಿಯಾದಂಥ ಹಾನಿಗಳು ಆಗುತ್ತದೆ. ಅದಕ್ಕೋಸ್ಕರವಾಗಿ ಪೂರ್ವಕ್ಕೆ ಮತ್ತು ಉತ್ತರಕ್ಕೆ ದೀಪವನ್ನು ಹಚ್ಚಿ ನಮ್ಮಲ್ಲಿರುವಂತಹ ಅಜ್ಞಾನವನ್ನು ಕಳೆದುಕೊಂಡು ಶ್ರೇಷ್ಠವಾದಂತಹ ಜ್ಞಾನವನ್ನು ಪಡೆಯೋಣ. ಶ್ರೀಕೃಷ್ಣಾರ್ಪಣಮಸ್ತು.